ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಈ ವಿಡಿಯೋ ಇಷ್ಟ ಆದ್ರೆ ನೀವು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು skin colour. ಈಗ ಮಗುದು skin colour ಬಗ್ಗೆ ನಾವು ಮಾತಾಡೋಣ. ತುಂಬಾ ಜನ ಪೇರೆಂಟ್ಸ್ಗೆ ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಈಗ ಹುಟ್ಟಿದಾಗ ನನ್ನ ಮಗು ತುಂಬಾ ಬೆಳ್ಳಗಿರ್ ಇರುತ್ತೆ, ಮತ್ತೆ ಬರ್ತಾ ಬರ್ತಾ ಒಂದು ಒಂದೂವರೆ ತಿಂಗಳಿಗೆಲ್ಲ ಕಪ್ಪಾಗುತ್ತೆ, ಯಾಕೆ ಅಂತ ಎಲ್ಲರಿಗೂ ಎಲ್ಲಾ ಪೇರೆಂಟ್ಸ್ಗೂ ಒಂದು ಕ್ವಶನ್ಸ್ ಇರುತ್ತೆ. ಮತ್ತೆ ಏನ್ ಗೊತ್ತಾ, ತುಂಬಾ ಜನ ಈಗ ಕಂಪ್ಯಾರಿಸನ್ ಮಾಡೋದು ಜಾಸ್ತಿ. ಫಸ್ಟ್ ಒಂದ್ ವಿಷಯನ ಅರ್ಥ ಮಾಡ್ಕೊಳ್ಳಿ, ಕಲರ್ ಕಲರ್ ಮ್ಯಾಟ್ರೇ ಆಗಲ್ಲ. ಫಸ್ಟ್ ನಮ್ಮ ಮಗು ಆಕ್ಟಿವ್ ಇದ್ಯಾ, ಆರೋಗ್ಯವಾಗಿದ್ಯಾ, ಹೆಲ್ದಿ ಆಗಿದ್ಯಾ ಅಂತ ಡಾಕ್ಟರ್ ಎಲ್ಲದೂ ಅದನ್ನ ಸಜೆಸ್ಟ್ ಮಾಡ್ತಾರ. ಓಕೆ, ಡಾಕ್ಟರ್ ಎಲ್ಲ ಇಲ್ಲ ನಿಮ್ ಮಗು ಆರೋಗ್ಯವಾಗಿದೆ, ಹೆಲ್ದಿ ಆಗಿದೆ ಅಂತ ಹೇಳ್ತಾರ. ಫಸ್ಟ್ ನಮ್ದು ಅದು ಪ್ರಿಯಾರಿಟಿ ಆಗಿರ್ಬೇಕು. ಯಾಕೆಂದ್ರೆ ಫಸ್ಟ್ ಪ್ರಿಯಾರಿಟಿ ಅದು. ಮತ್ತೆ ನಮಗೆ ಖುಷಿ ಪಡ್ಬೇಕಾಗಿರೋದು ಆ ವಿಷಯಕ್ಕೆ. ನಿಮಗೆ skin colour ಇಟ್ಕೊಂಡು ನೀವ್ ಏನ್ರಿ ಮಾಡ್ತೀರಾ? skin colour ಏನು ಹ್ಮ್ ಅದು ಮ್ಯಾಟರ್ ಆಗಲ್ಲ ಅಂತ ನಾನ್ ಅನ್ಕೊಂತೀನಿ. ಬಟ್ ಸ್ಕಿನ್ ಅದರಿಂದ ಏನಾದ್ರು ನಾವು ಚೇಂಜ್ ಮಾಡಬಹುದಾ? ಈ ಸ್ಕಿನ್ ಕಲರ್ನ ನಾವ್ ಏನಾದ್ರು ಅಪ್ಲೈ ಮಾಡಿ ಅಥವಾ ಏನಾದ್ರು ಚೇಂಜ್ ಮಾಡುವ ಮಾಡಬಹುದಾ? ತುಂಬಾ ಜನ ಬಂದ್ಬಿಟ್ಟು ಈಗ ಹೊರಗಡೆ ಈಗ ನೆಂಟ್ರು ಬರೇ ಬಂದ್ ನೋಡ್ಕೊಂಡು ಹೋಗ್ತಾರೆ, ಅಥವಾ ಏನೋ ಸೊಸೈಟಿಲಿ ಜನಗಳೇನಂತಾರೆ ಒಬ್ಬೊಬ್ರು ಒಂದೊಂದ್ ಸಜೆಸ್ಟ್ ಮಾಡ್ತಾರೆ. ಈ ಕಪ್ಪಿದ್ಯಾ, ಮಗು ಕಪ್ಪಿದ್ರೆ ಓಕೆ ನೀನ್ ಇದನ್ನ ಅಪ್ಲೈ ಮಾಡು, ಇದನ್ನ ನಾನು ಹಚ್ತಿದ್ದೆ, ಇದನ್ನ ಹಚ್ಚಿ ನೋಡು, ಹಿಂಗ್ ಹಿಂಗ್ ಅಂತೆಲ್ಲ ಹೇಳ್ತಾರೆ. ಎಲ್ಲಾ ಕ್ವೆಶನ್ಸಿಗೂ ನಾನು ಇವತ್ತು ಆನ್ಸರ್ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ ಆಯ್ತಾ, ಎಲ್ಲೂ ಸ್ಕಿಪ್ ಮಾಡ್ಬೇಡಿ. ಮಗು skin colour ಯಾಕೆ ವೈಟ್ ಇರತ್ತೆ ಮತ್ತೆ ಯಾಕೆ ಬ್ಲ್ಯಾಕ್ ಇರತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಫಸ್ಟ್ ಈಗ ಪೇರೆಂಟ್ಸ್ ಇಬ್ರು ವೈಟ್ ಇರ್ತಾರೆ, ಬಟ್ ಮಗು ಕಪ್ಪು ಕಲರ್ ಬಂದ್ಬಿಟ್ಟಿರುತ್ತೆ, ಬ್ಲ್ಯಾಕ್ ಕಲರ್ ಬಂದಿರುತ್ತೆ. ಯಾಕೆ ಯಾಕೆ ಪೇರೆಂಟ್ಸ್ ಇಬ್ರು ವೈಟ್ ಇದಾರಲ್ಲ, ಮಗು ಯಾಕೆ ಕಪ್ಪು ಕಲರ್ ಬ್ಲ್ಯಾಕ್ ಕಲರ್ ಬಂತು ಅಂತ ಕೇಳೋದಾದ್ರೆ, ಅದು ಈಗ ಮಗುಗೆ ಯಾವ ಜೀನ್ಸು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಈಗ ಅದು ಒಬ್ರದ್ದು ಈಗ ಅಪ್ಪಂದ ಜೀನೆ ಅಂತ ಅಲ್ಲ, ಬರೀ ಅಪ್ಪ ಅಮ್ಮಂದೇ ಬರ ಬರುತ್ತೆ ಅಂತ ಹೇಳಕ್ ಆಗಲ್ಲ. ಈಗ ಒಬ್ರೊಬ್ರು ಹೋಲಿಕೆ ಈಗ ಹೇಳ್ತಾರೆ ನೋಡಿ, ಈಗ ಮಗು ಈ ಹೋಲಿಕೆ ಅವರ ಅಜ್ಜಿ ತರ ಇದೆ, ಅವ್ರ ತಾತನ್ ತರ ಇದೆ, ಅಥವಾ ಅವ್ರ ಮಾವನ್ ಹೋಲಿಕೆ ಇದೆ ಅಂತೆಲ್ಲ ಹೇಳ್ತಾರಲ್ವಾ. ಸೊ ಅದು ಜೀನ್ ಮೇಲೆ ಜೀನ್ಸ್ ಮೇಲೆ ಪರಿಣಾಮ ಹೊಂದುತ್ತೆ. ಮತ್ತೆ ಮಗುದ್ ಮಗು ಬಾಡಿಲಿ ಅಂದ್ರೆ ಮೆಲನಿನ್ ಕಂಟೆಂಟ್ ಜಾಸ್ತಿ ಇದ್ರೆ ಮಗು ಕಲರ್ ಡಾರ್ಕ್ ಇರುತ್ತೆ, skin colour dark ಇರುತ್ತೆ. ಮೆಲನಿನ್ ಕಂಟೆಂಟ್ ಕಡಿಮೆ ಇದ್ರೆ ಮಗು ಕಲರ್ ವೈಟ್ ಇರುತ್ತೆ ಅಷ್ಟೇ. ಇದು ಯಾವುದೇ ರೀತಿಯಾದ ತೊಂದರೆಗಳಿಲ್ಲ. ಮತ್ತೆ ನೀವು ಮತ್ತೆ ತುಂಬಾ ಜನ ಹೇಳ್ತಾರೆ ನೀನ್ ಪ್ರೆಗ್ನೆನ್ಸಿಲಿ ಕೇಸರಿ ಕುಡ್ದಿರಲ್ಲ ಅದಕ್ಕೆ ಈ ತರ ಕಪ್ಪು ಹುಟ್ಟಿದ್ದು, ಅದೆಲ್ಲ ಅಲ್ಲ, ಅದೆಲ್ಲ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ. ಕೇಸರಿ ಎಲ್ಲ ಕುಡಿಯೋದು ಆ ಮಗು ವೈಟ್ ಬರ ಹುಟ್ಟುತ್ತೆ ಮತ್ತೆ ಬ್ಲಾಕ್ ಹುಟ್ಟುತ್ತೆ ಅದಕ್ಕೆ ಅಲ್ಲ.
ಕೇಸರಿ ಕುಡಿಯೋದೇ ನಮ್ಗೆ ಬಾಡಿಲಿ ನಮ್ಗೆ ಇಮ್ಯುನಿಟಿ ಪವರ್ ಎಲ್ಲ ಚೆನ್ನಾಗ್ ಸಿಗತ್ತೆ, ನಮಗೆ ಪ್ರೆಗ್ನೆನ್ಸಿಲಿ ಅದು ತುಂಬಾ ಮುಖ್ಯ ಅಂತ. ಅಂದ್ರೆ ಅದು ನಮಗೆ ಇಮ್ಯುನಿಟಿ ಬಿಲ್ಡ್ ಮಾಡಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಕೇಸರಿ ಕುಡಿಯೋದೇ ಹೊರತು ಮಗು ಬೆಳ್ಳಗುಟ್ಟೋದಿಕ್ಕೆ ಅಥವಾ ಕಪ್ಪುಟ್ಟೋದಿಕ್ಕೆ ಅಲ್ಲ. ನೀವು ಬೇಕಾದ್ರೆ ಎಲ್ಲಾದ್ರೂ ಸರ್ಚ್ ಮಾಡಿ ಅಥವಾ ನೀವು ಡಾಕ್ಟರ್ನೇ ಕೇಳಿ, ನಿಮಗೆ ಅದಕ್ಕೆ ಕ್ಲಾರಿಟಿ ಸಿಗತ್ತೆ, ಓಕೆನಾ? ಹಾಗೆ ಇವತ್ತಿನ ಮತ್ತೆ ಏನಾದ್ರು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಈಗ ಮಗುನ ಕರ್ ಮಗುನ್ ನೋಡ್ಬಿಟ್ಟು ಈಗ ಬೇರೆಯವರೆಲ್ಲ ಏನೇನೋ ಹೇಳ್ತಾರೆ, ಸಜೆಸ್ಟ್ ಮಾಡ್ತಾರೆ, ನೀನು ಇದನ್ನ ಅಪ್ಲೈ ಮಾಡು ಅಥವಾ ನೀನು ಇದನ್ನ ಹಚ್ಚಿ ನೋಡು, ನಿಮ್ ಮಗು ಬೆಳ್ಳಗ್ ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಅದೆಲ್ಲ ನೀವು ನಿಜವಾಗ್ಲೂ ಮಾಡಕ್ ಹೋಗ್ಬೇಡಿ. Because ಆ ಎಳೆ ಮಗುದು ಸ್ಕಿನ್ ತುಂಬಾ ಡೆಲಿಕೇಟ್ ಇರುತ್ತೆ, ತುಂಬಾ ಸೆನ್ಸಿಟಿವ್ ಇರುತ್ತೆ. ಮಗುಗೆ ನೀವು ಒಂದು ಚೂರ್ ಏನಾದ್ರು ಅದು ಪ್ರಾಬ್ಲಮ್ ಆದ್ರೂ ತುಂಬಾ ಪ್ರಾಬ್ಲಮ್. ಮಗು ಸ್ಕಿನ್ ಏನಾದ್ರು ಡಾರ್ಕ್ ಇದ್ರೆ ನೀವು ಈಗ ಬಂದವ್ರು ಏನಾದ್ರು ಸಜೆಸ್ಟ್ ಮಾಡ್ತಾರೆ ನಿಮಗೆ, ಇದನ್ನ ಅಪ್ಲೈ ಮಾಡಿ ಮುಖಕ್ಕೆ ಅಥವಾ ಸ್ಕಿನ್ನಿಗೆ ಅಪ್ಲೈ ಮಾಡು, ಡಾರ್ಕ್ ಇರುತ್ತಲ್ಲ ಇದು ಬರ್ತಾ ವೈಟ್ ಆಗತ್ತೆ ಮತ್ತೆ ಚೆನ್ನಾಗಾಗತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ನೀವು ಮಾಡಕ್ ಹೋಗ್ಬೇಡಿ. Because ಯಾವುದೇ ರೀತಿಯಾದ ಸ್ಕಿನ್ ಮೇಲೆ ನಾವು ಯಾವುದೇ ರೀತಿಯಾದ ಕೆಮಿಕಲ್ಸ್ ಆಗಿರ್ಬೋದು ಅಥವಾ ಮನೆ ಮದ್ದು, ಮನೇಲೆ ನಾವು ಏನಾದ್ರೂ ಆಗಿರಬಹುದು, ಮನೆ ಮದ್ದು ಟೈಪ್ ಆ ಥರ ಏನಾದ್ರೂ ಯಾವುದೇ ರೀತಿಯಾದನ್ನು ಹಚ್ಚಬೇಡಿ ಅಂತ ನಾನು ಹೇಳ್ತೀನಿ, ಸಜೆಸ್ಟ್ ಮಾಡ್ತೀನಿ. ಯಾಕೆ ಅಂದ್ರೆ ಮಗು ಸ್ಕಿನ್ ತುಂಬಾ ಡೆಲಿಕೇಟ್ ಇರುತ್ತೆ ಮತ್ತೆ ತುಂಬಾ ಸೆನ್ಸಿಟಿವ್ ಇರುತ್ತೆ. ಆದ್ರಿಂದ ಮಗುಗೆ ತುಂಬಾ ನೆಕ್ಸ್ಟ್ ಪ್ರಾಬ್ಲಮ್ ಆಗಬಹುದು, ಸ್ಕಿನ್ ಮೇಲೆ ಏನಾದ್ರು ರ್ಯಾಷಸ್, ಅಲರ್ಜಿ ತರ ಏನಾದ್ರು ಆಗಬಹುದು. ಯಾಕೆ ಅಂದ್ರೆ ಮಗು ಇನ್ನೊಂದು ಮಗು ತುಂಬಾ ಡೆಲಿಕೇಟ್ ಇರುತ್ತಲ್ವಾ. ಸೊ ಯಾ ನೀವು ಈಗ ಯಾವುದೇ ರೀತಿಯಾದ ಸ್ಕಿನ್ ಮೇಲೆ ಏನು ಅಪ್ಲೈ ಮಾಡಬೇಡಿ. ಬರ್ತಾ ಬರ್ತಾ ಈಗೇನ್ ಗೊತ್ತಾ, ಒರಿಜಿನಲ್ ಸ್ಕಿನ್ ಟೋನ್ ಆಗೋಕೆ ಮೂರರಿಂದ ಆರ್ ತಿಂಗಳೊಳಗೆ ಬಂದ್ಬಿಡತ್ತೆ, ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಗೆ ಮಗು ಹುಟ್ಟಿದಾಗ ತುಂಬಾ ಆ, ಬೆಳ್ಳಗಿತ್ತು, ವೈಟ್ ಇತ್ತು, ಬರ್ತಾ ಬರ್ತಾ ಕಪ್ಪ ಕಪ್ಪಾಯ್ತು ಅಂತ ಹೇಳ್ತಾರೆ ತುಂಬಾ ಜನ. ಅದು ಎಲ್ಲಿ ಈಗ ಹೊರ್ಗಡೆ ಅದು ನೇಚರ್ ಅಂದ್ರೆ ವಾತಾವರಣಕ್ಕೆ ಹೊಂದಿಕೆ ಆಗ್ಬೇಕು. ಮತ್ತೆ ನಾವು ನೀರ್ ಸ್ನಾನ ಎಲ್ಲ ಮಾಡಿಸ್ತೀವಿ ಅದ್ರಿಂದ, ಮತ್ತೆ ನಾವು ಎಣ್ಣೆಯಲ್ಲಿ ಎಣ್ಣೆ ಮಸಾಜ್ ಮಾಡ್ತೀವಿ, ಮತ್ತೆ ಕ್ರೀಮು ಈಗ ಲೋಷನ್ ಸೋಪ್ ಎಲ್ಲ ಹಚ್ಚೋದ್ರಿಂದ ಅದು skin colour ಅದಕ್ಕೆ ಮತ್ತೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಟೈಮ್ ಹೋದ್ಮೇಲೆ ನಿಮ್ಗೆ ಮತ್ತೆ ಮತ್ತೆ ಅದು ಯಾವ ಯಾವ ಕಲರ್ ಅದ್ರದ್ದು ಸ್ಕಿನ್ ಟೋನ್ ಇರುತ್ತೋ ಆ ಕಲರ್ಗೆ ಬರುತ್ತೆ. ಮೂರರಿಂದ ಆರು ತಿಂಗಳು ತನಕನು ಅದು skin colour ಸ್ವಲ್ಪ ಡಾರ್ಕ್ ಇರುತ್ತೆ, ಮತ್ತೆ ಅದು ಒರಿಜಿನಲ್ ಸ್ಕಿನ್ ಟೋನ್ ಮೂರರಿಂದ ಆರು ತಿಂಗಳೊಳಗೆ ಅದಕ್ಕೆ ಬರುತ್ತೆ ಮಗುಗೆ, ಓಕೆನಾ? ನೀವು ಯಾವುದೇ ರೀತಿಯಾದ ಟೆನ್ಷನ್ ಮಾಡ್ಕೋಬೇಡಿ. ಅಥವಾ ಇಲ್ಲ ಮಗು ಸ್ಕಿನ್ ಟೋನೇ ಬ್ಲ್ಯಾಕ್ ಅಂತ ಬಂತು ಅಂದ್ರೆ ಅಂದ್ರೆ ಅದರಿಂದ ಏನು ನಮಗೆ ಅಯ್ಯೋ ಅಂತ ಅನ್ನೋ ಅನ್ಕೊಳ್ಳೋ ಅಂತಹ ಮ್ಯಾಟರ್ ಅಲ್ಲ. Because ನಮ್ಮ ಮಗು ಫಸ್ಟ್ ನಾವು ನೋಡ್ಬೇಕಾಗಿರೋದೇ ಆರೋಗ್ಯ ಮತ್ತೆ ಆಕ್ಟಿವ್ ಇದಾನ ಏನು ಅದ್ರ ಬಗ್ಗೆ ಯೋಚನೆ ಮಾಡಿ. ಏನಾದ್ರೂ ಇಲ್ಲ ಮಗು ಚೆನ್ನಾಗ್ ತಿಂತಾ ಇಲ್ಲ ಅಥವಾ ಅದಕ್ಕೆ ನಮಗೆ ಅದು ಆಕ್ಟಿವ್ ಇಲ್ಲ ಹಿಂಗೆ ಅಂತ ಏನಾದ್ರು ಅಂದಾಗ ನೀವು ಯೋಚನೆ ಮಾಡ್ಬೇಕು ನಾವು ಪೇರೆಂಟ್ ಆಗಿ, ಇಲ್ಲ ನಮ್ಮ ಮಗು skin colour ಬಗ್ಗೆ ಯೋಚನೆ ಮಾಡ್ಬಿಡಿ. ಬಂದವರು ಸಾವಿರ ಮಾತಾಡ್ಲಿ, ಯಾಕೆ ಅಂದ್ರೆ ಅದು ಅವ್ರ ಮಗು ಆಗಿರಲ್ಲ, ಸೊ ಅದಕ್ಕೋಸ್ಕರ ಮಾತಾಡ್ತಾರೆ, ಮಾತಾಡ್ಕೊಳ್ಳಿ. ನಾವು ಈ ಕಡೆ ಕಿವಿಲ್ ಕೇಳಿಸ್ಕೊಳ್ಳೋಣ, ಈ ಕಡೆ ಕಿವಿಲ್ ಬಿಟ್ಬಿಡೋಣ, ಓಕೆನಾ? ಯಾವುದೇ ರೀತಿ ಟೆನ್ಷನ್ ಮಾಡ್ಕೋಬೇಡಿ, ಏನೂ ಆಗಲ್ಲ. ನಮ್ಮ ಮಗುನ ಸ್ಟ್ರಾಂಗ್ ಮಾಡೋಣ ಮತ್ತೆ ಹೆಲ್ದಿಯಾಗಿ ನೋಡ್ಕೊಳ್ಳೋಣ ಅಂತ ಹೇಳ್ತೀನಿ. ಮತ್ತೆ ಏನಾದ್ರು ಅಪ್ಲೈ ಮಾಡಬಹುದಾ ಏನಾದ್ರು ನಿಮಗೆ ಬರ್ತಾ ನಿಮಗೆ ಏನೇ ನಿಮ್ಮ ಮಗುಗೆ ನೀವು ಏನೇ ಎಕ್ಸ್ಟ್ರಾ ಅಪ್ಲೈ ಮಾಡ್ತೀರಿ ಅಥವಾ ಎಕ್ಸ್ಟ್ರಾ ನೀವು ಏನೇ ಮಾಡ್ತೀರಿ ಅಂತಂದ್ರು ನೀವು ಡಾಕ್ಟರ್ ಸಲಹೆಯನ್ನ ತಗೊಳ್ಳಿ. ಪೀಡಿಯಾಟ್ರಿಷಿಯನ್ ಹತ್ರ ಹೋಗ್ಬಿಟ್ಟು ನೀವು ಏನಾದ್ರೂ ಸಮಸ್ಯೆ ಇದ್ರೆ ಅಥವಾ ಏನಾದ್ರೂ ನೀವು ಕೇಳಿದ್ರೆ ನಿಮಗೆ ಹತ್ರ ಡೌಟ್ ಇದ್ರೆ ಏನೇ ಇದ್ರು ನೀವು ಪೀಡಿಯಾಟ್ರಿಷಿಯನ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ, ಮತ್ತೆ ಅವ್ರ ಹತ್ರ ಆ ಕೇಳ್ಕೊಳ್ಳಿ. ಮತ್ತೆ ಏನೇ ಕ್ರೀಮ್ ಲೋಷನ್ಸ್ ನೀವು ಏನೇ ಚೇಂಜ್ ಮಾಡೋದಾಗಿರ್ಬಹುದು, ಏನೇ ಆಗಿರ್ಬೋದು, ಎನಿಥಿಂಗ್ ನಿಮ್ಮ ಮಗುಗೆ ನೀವು ಫಸ್ಟ್ ಕನ್ಸಲ್ಟ್ ಮಾಡಿ, ಅವರ ಸಜೆಷನ್ ಮೇಲೆ ನೀವು ಚೇಂಜ್ ಮಾಡಿ. ಮತ್ತೆ ಈಗ ನಮಗೆ ಕ್ರೀಮ್ ಮತ್ತೆ ಲೋಷನ್ಸ್ ಎಲ್ಲ ಕೊಡೋದ್ರಿಂದ ಮಗುಗೆ ಕಲರ್ ಚೇಂಜ್ ಆಗತ್ತೆ, ಮತ್ತೆ ಅದು ಪುನಃ ಮೂರಿಂದ ಆರು ತಿಂಗಳೊಳಗೆ ಅದ್ರ ಕಲರ್ ಮತ್ತೆ ಬರುತ್ತೆ, ಅಂದ್ರೆ ಯಾವ ಒರಿಜಿನಲ್ ಸ್ಕಿನ್ ಟೋನ್ ಬರುತ್ತೆ. ಹಾಗೆ ನನ್ನ ಎಕ್ಸ್ಪೀರಿಯನ್ಸ್ ಸಹ ನಾನು ಶೇರ್ ಮಾಡ್ತೀನಿ. ನನ್ಗೂ ಅಷ್ಟೇ ಫಸ್ಟ್ ಹುಟ್ಟಿದಾಗ ತುಂಬಾ ವೈಟ್ ಇದ್ದ ಮಗು, ಮತ್ತೆ ಆ ಬೆಳೀತಾ ಬೆಳೀತಾ ಅಂದ್ರೆ ಒಂದು ಒಂದೂವರೆ ತಿಂಗಳಲ್ಲೆಲ್ಲ ಅವನು ಕಪ್ಪಾಗ್ಬಿಟ್ಟ. ಹಾಗೆ ಬಂದವರೆಲ್ಲ ಹುಟ್ಟಿದಾಗ ವೈಟ್ ಇದ್ದ, ಮತ್ತೆ ಈಗ ಬರ್ತಾ ಬರ್ತಾ ಕಪ್ಪಾಗ್ಬಿಟ್ಟ ಇವನು, ಇಲ್ಲ ಇವನ್ skin colour ಇರೋದೇ ಕಪ್ಪು ಅಂತೆಲ್ಲ ಹೇಳೋರು. ಬಟ್ ನಾನ್ ತಲೆಗೆ ಹಾಕೊಳ್ತಾ ಇರ್ಲಿಲ್ಲ. ಅಂದ್ರೆ ಹೇಗಿದ್ರು ಓಕೆ ನನ್ ಮಗ ಅಲ್ವಾ ಅಂತ ನಾನ್ ಸುಮ್ ನಾನು ಕೇರ್ ಅದ್ರ ಬಗ್ಗೆ ಏನ್ ಜಾಸ್ತಿ ವರಿ ಮಾಡ್ಕೊಳ್ಳಿಲ್ಲ. ಹಾಗೆ ಬರ್ತಾ ಬರ್ತಾ ಅವನೇ ವೈಟ್ ಆದ. ಮತ್ತೆ ನಾನು ಯಾವುದೇ ರೀತಿಯಾದ ಏನು ಅಪ್ಲೈ ಮಾಡ್ಲಿಲ್ಲ ಅವನಿಗೆ. ಈಗ ನಾನು ಕ್ರೀಮ್ ಮತ್ತೆ ಲೋಷನ್ಸ್ ನನಗೆ ಡಾಕ್ಟರ್ ಯಾವ್ದು ಸಜೆಸ್ಟ್ ಮಾಡಿದ್ರು ಅದನ್ನೇ ಹಚ್ತಾ ಬಂದೆ. ಮತ್ತೆ ನಾನು ನೀಟಾಗಿ ಎಣ್ಣೆ ಮಸಾಜ್ ಮಾಡ್ಬೇಕು, ಇಂಪಾರ್ಟೆಂಟ್. ನೀವು ಎಣ್ಣೆ ನೀಟಾಗಿ ಎಣ್ಣೆ ಮಸಾಜ್ ಮಾಡಿ. ನಿಮ್ಗೆ ನಿಮಗೆ ಯಾವ್ದು ಎಣ್ಣೆ ಫಸ್ಟ್ ನಾನು ಯೂಸ್ ಮಾಡ್ತೀರಾ ಅಥವಾ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಕೇಳಿ, ಅವ್ರನ್ನೇ ಕೇಳಿ. ಆ ನೀವು ಒಬ್ರೊಬ್ರು ಆಲಿವ್ ಆಲಿವ್ ಆಯಿಲ್ ಮತ್ತೆ ಕೊಬ್ಬರಿ ಎಣ್ಣೆ ಹಚ್ತಾರೆ, ಹರಳೆಣ್ಣೆ ಹಚ್ತಾರೆ. ನಿಮ್ಗೆ ಇಷ್ಟ ಬಂದಿದ್ದ ನಿಮ್ಗೆ ಇಷ್ಟ ಬಂದಿದ್ದಂತಲ್ಲ, ನಿಮಗೆ ಕೇಳ್ಕೊಂಡು ನಿಮಗೆ ನಿಮ್ಮ ಮಗುಗೆ ಯಾವ್ದು ಸೂಟಬಲ್ ಆಗುತ್ತೆ ಅದನ್ನ ಹಚ್ಚಿ ಆಯ್ತಾ. ಮತ್ತೆ ನೀಟಾಗಿ ಎಣ್ಣೆ ಮಸಾಜ್ ಮಾಡಿ. ಆ ನಿಮಗೆ ಮೂರಿಂದ ಆರು ತಿಂಗಳ ಒಳಗಡೆ ನಿಮ್ಗೆ ಮಗುದ skin colour ಗೊತ್ತಾಗತ್ತೆ. ಮತ್ತೆ ಬೆಳೀತಾ ಬೆಳೀತಾನು ಅದೇ skin colour ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಬರ್ತಾ ನೀವು ದೊಡ್ಡವ್ರಾಗ್ತಾ ಹ್ಮ್ ಮಗುದು ಮಗುದ ಅವ್ರದ್ ಅವ್ರು ಬೆಳೀತಾ ಬೆಳೀತಾ skin colour change ಆಗತ್ತೆ. ಮತ್ತೆ ಪೇರೆಂಟ್ಸ್ ತುಂಬಾ ಇದ್ರ ಬಗ್ಗೆ ವರಿ ಮಾಡ್ತಾರೆ, ವರಿ ಮಾಡ್ಕೋಬೇಡಿ, ಇದು ಕಲರ್ ಮ್ಯಾಟರೇ ಆಗಲ್ಲ. ಆ ಸಾವಿರ ಅನ್ನೋರು ಸಾವಿರ ಅನ್ಕೊಳ್ಳಿ, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ನಿಮಗೆ ಫಸ್ಟ್ ನಿಮ್ಮ ಮಗು ಹೆಲ್ದಿ ಹೆಲ್ತ್ ನೋಡ್ಕೊಳ್ಳಿ ಅಷ್ಟೇ. ಇದನ್ನ ಯಾರ ಮುಂದೆನೂ ನಿಮ್ ಮಕ್ಳು ಮುಂದೆ ಎಲ್ಲ ಹೇಳ್ಬೇಡಿ, ಹಾಗೆ ಇದ್ರ ಬಗ್ಗೆ ಚರ್ಚೆನೂ ಮಾಡ್ಬೇಡಿ. ಮತ್ತೆ ಇದ್ರ ಬಗ್ಗೆ ನೀವು ಟೆನ್ಷನ್ ಅಥವಾ ವರಿ ಮಾಡ್ಕೊಳ್ಳೋದು, ಬೇಜಾರ್ ಮಾಡ್ಕೊಳ್ಳೋದು, ಹಿಂಗಂದ್ರು ಮಗು ಮುಂದೆನೆ ಅಪ್ಪ ನೀನು ಹೀಗಿದ್ಯಾ ಅಂತ ನೋಡು, ಅವರೆಲ್ಲ ಆಡ್ಕೊಳ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಸುಮ್ಮನೆ ಹೇಳೋದು ಅದೆಲ್ಲ ಮಾಡ್ಬೇಡಿ. Because ಅದು ಮಗುದು ಮನ್ಸಿನ ಮೇಲೆ ತುಂಬಾ ಪ್ರಭಾವ ಬೀಳುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು skin colour ಬಗ್ಗೆ ಮಾತಾಡಿದ್ವಿ. ಹ್ಮ್ ನಿಮಗೆ I hope ನಿಮಗೆಲ್ಲ ಯೂಸ್ಫುಲ್ ಆಯ್ತು ಅಂತ ಅನ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ. Thanks for watching. Bye bye.